ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಮಾಲಿಕೆಯಲ್ಲಿ ನಾನು ಇವತ್ತು ಪರಿಚಯ ಮಾಡಿಕೊಡುವ ಪುಸ್ತಕ ಟಿಪ್ಪು ನಿಜ ಕನಸುಗಳು, ಒಂದು ನಾಟಕ. ಇದನ್ನ ಬರೆದಿರುವಂಥದ್ದು ಅಡ್ಡಂಡ ಸಿ ಕಾರ್ಯಪ್ಪ. ಕೃತಿಕಾರರು ವಾಸ್ತವದಲ್ಲಿ ಟಿಪ್ಪು ಸುಲ್ತಾನ ಯಾರು, ಅವನ ಗುರಿಗಳು ಏನಾಗಿತ್ತು ಅನ್ನೋದ್ರ ಬಗ್ಗೆ ಉತ್ತರಗಳನ್ನ ಕೊಡ್ತಾ ಹೋಗ್ತಾರೆ. ಟಿಪ್ಪು ನಿಜ ಕನಸುಗಳು ನಾಟಕವನ್ನ ರಂಗಾಯಣ ತಂಡ ಕೂಡ ಪ್ರದರ್ಶನ ಕೊಟ್ಟಿದೆ. ಎರಡು ವರ್ಷಗಳ ಹಿಂದೆ ಸಾಕಷ್ಟು ಸದ್ದು ಮಾಡಿತ್ತು ಈ ನಾಟಕ. ನಮ್ಮ ಕಾಲೇಜಲ್ಲಿ ಕೂಡ ಇದರ ಪ್ರದರ್ಶನವಾಗಿತ್ತು. ಹಾಗಾಗಿ ನಾಟಕವನ್ನ ಓದಿರುವುದಲ್ಲದೆ ಜೊತೆಗೆ ನೋಡಿದ್ದೇನೆ. ನಾಟಕ ಬಹಳ ಅದ್ಭುತವಾಗಿತ್ತು. ನಾಟಕದಲ್ಲಿರುವ ಪ್ರತಿಯೊಂದು ಪಾತ್ರವೂ ಮನಮುಟ್ಟುವ ಹಾಗಿತ್ತು. ಅದರಲ್ಲೂ ಟಿಪ್ಪು ಪಾತ್ರಧಾರಿ ಅವನ ಪಾತ್ರಕ್ಕೆ ಜೀವ ಬಂದಿರುವ ಹಾಗೆ ನಟಿಸಿದ್ರು. ನಾಟಕದ ಪ್ರತಿಯೊಂದು ಪಾತ್ರ ಕೂಡ ರಿಲೆವೆಂಟ್ ಅನ್ನಿ ಅನ್ನಿಸುವ ರೀತಿಯಲ್ಲಿ ಇತ್ತು. ಒಂದು ಅದ್ಭುತ ನಾಟಕ ಟಿಪ್ಪು ನಿಜ ಕನಸುಗಳು. ಈ ಪುಸ್ತಕ ಬಿಡುಗಡೆಯಾದ ಹದಿನೈದನೇ ದಿನಕ್ಕೆ ಏಳು ಮುದ್ರಣಗಳನ್ನ ಕಂಡಿದೆ. ಅದೇ ತರ ಈ ನಾಟಕ ರಾಜ್ಯದ ಹಲವು ಕಡೆಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನವನ್ನು ಕೂಡ ಕಂಡಿದೆ. ಆದ್ರೂ ಹಲವರಿಗೆ ಟಿಪ್ಪು ಸುಲ್ತಾನನ ಬಗ್ಗೆ, ಅವನ ಮತಾಂಧತೆಯ ಬಗ್ಗೆ ಇನ್ನೂ ಗೊತ್ತಿಲ್ಲ. ಈ ನಾಟಕ ಶುರು ಆಗುವುದು ಟಿಪ್ಪುವಿನ ಮೃತದೇಹವನ್ನ ಹುಡುಕುವುದ್ರಿಂದ. ಇವತ್ತು ನಾವು ತಪ್ಪಾಗಿ ತಿಳ್ಕೊಂಡಿರುವ ಇತಿಹಾಸ ಟಿಪ್ಪುವನ್ನು ದೊಡ್ಡ ಹೀರೋವಾಗಿ ಮಾಡಿದೆ. ಆದ್ರೆ ಅವನ ಕಾಲದಲ್ಲಿ ಹಿಂದೂಗಳು ಪಟ್ಟ ಕಷ್ಟ ಏನು ಅಂತ ನಾವು ತಿಳ್ಕೊಂಡಿಲ್ಲ. ಟಿಪ್ಪು ಸುಲ್ತಾನ ಅವನು ನಿಷ್ಠತೆ ನಿಷ್ಠೆಯನ್ನು ತೋರಿಸಿದ್ದಾನೆ ಅಂತ ಹೇಳಿದ್ರೆ ಅದು ಇಸ್ಲಾಮಿಗೆ ಮಾತ್ರ. ಎದುರು ನಿಂತು ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಆಗದ ಸಂದರ್ಭದಲ್ಲಿ ಅವನು ಎದುರಾಳಿಯನ್ನು ಮೋಸದಿಂದ ಕೊಂದವನು. ಅಂಥವನು ಟಿಪ್ಪು. ಮುಖ್ಯವಾಗಿ ಕೊಡಗಿನ ವೀರರಿಗೆ ಅವನು ಮಾಡಿದ ಅನ್ಯಾಯ, ಮತಾಂತರ ಆಗಿರ್ಬೋದು ಅಥವಾ ಅತ್ಯಾಚಾರ, ಇದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಕೊಡಗಿನ ಕೊಡಗಿನವರೇ ಆಗಿರುವಂತಹ ಅಡ್ಡಂಡ ಕಾರ್ಯಪ್ಪ ಅವರು ಈ ನಾಟಕವನ್ನ ಬರೆದಿರುವಂಥದ್ದು. ನಾಟಕವನ್ನ ಓದ್ತಾ ಓದ್ತಾ ಅಥವಾ ನೋಡ್ತಾ ನೋಡ್ತಾ ಟಿಪ್ಪು ಎಷ್ಟು ದೊಡ್ಡ ಮತಾಂಧನಾಗಿದ್ದ ಅಂತ ಹೇಳುವುದು ತಿಳಿದು ಬರ್ತದೆ. ದೀಪಾವಳಿಯ ಸಮಯದಲ್ಲಿ ಮೇಲುಕೋಟೆಯಲ್ಲಿ ಆ ಏಳ್ನೂರಕ್ಕೂ ಹೆಚ್ಚಿನ ಬ್ರಾಹ್ಮಣರ ಹತ್ಯೆ ಮಾಡ್ತಾನೆ ಈ ಟಿಪ್ಪು. ಅವನ ಸಮಯದಲ್ಲಿ, ಅವನ ಆಡಳಿತದ ಸಮಯದಲ್ಲಿ ಹಿಂದೂಗಳು ಹಿಂದೂಗಳಾಗಿರುವುದು ಸುಲಭದ ಮಾತಾಗಿರ್ಲಿಲ್ಲ ಅಂತ ಹೇಳಿ. ಹಿಂದೂ ಮಹಿಳೆಯರು ಅವನ ಆಡಳಿತದಲ್ಲಿ ಸೇಫ್ ಆಗಿರ್ಲಿಲ್ಲ. ಮತಾಂತರಕ್ಕೆ ಸುಮಾರು ಜನರನ್ನ ಮತಾಂತರ ಮಾಡ್ಲಿಕ್ಕೆ ಪ್ರಯತ್ನಿಸ್ತಾನೆ, ದೇವಸ್ಥಾನಗಳನ್ನ ಕೆಡವಿ ಹಾಕ್ತಾನೆ. ಹಾಗಾಗಿ ಇಬ್ರು ವೀರರು, ಉರಿಗೌಡ ಮತ್ತೆ ನಂಜೇಗೌಡ ಅಂತ ಹೇಳುವ ಇಬ್ರು ವೀರರು ಅವನಿಗೆ ಅವನ ಮೇಲೆ ಗುಂಡು ಹಾರಿಸ್ತಾರೆ. ನಾಟಕದ ಕೊನೆಯ ದೃಶ್ಯ ಮುಗಿಯೋದು ಹೇಗೆ ಅಂತ ಕೇಳಿದ್ರೆ ಒಬ್ಬ ಇತಿಹಾಸಕಾರನ ಮಾತುಗಳಿಂದ.
ಇತಿಹಾಸಕಾರ ಕೀರ್ಮಾನಿ ಇತಿಹಾಸವನ್ನ ಕಲ್ಕತ್ತಾದಲ್ಲಿ ಹತ್ತು ವರ್ಷ ಅಧ್ಯಯನ ಮಾಡಿ ಬಂದಿರ್ತಾನೆ. ಅವನು ಕೊನೆಗೆ ಎಲ್ಲ ಅಧ್ಯಯ ಅಧ್ಯಯನವನ್ನ ಮಾಡಿ ಬಂದು ಹೇಳ್ತಾನೆ, ಹಿಂದೂಸ್ತಾನದ ಪರಂಪರೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಇದನ್ನ ಈ ಸಂಸ್ಕೃತಿಯನ್ನ ನಾಶ ಮಾಡೋದು ಅದು ಅಷ್ಟು ಸುಲಭದ ವಿಷಯ ಅಲ್ಲ. ಸುಲ್ತಾನ ಅಂದ್ರೆ ಟಿಪ್ಪು ಯಾರಿದ್ದಾನೆ ಅವನು ಸೋತದ್ದು ಇಲ್ಲೇ. ಟಿಪ್ಪುನ ಕನಸುಗಳು ನಿಜವಾಗ್ಲೂ ಆಘಾತಕಾರಿಯಾಗಿತ್ತು ಅಂತ. ಹಾಗೆ ಇದ್ರಲ್ಲಿ ನನ್ನ ತಪ್ಪು ಕೂಡ ಇದೆ. ಆ ಇತಿಹಾಸಕಾರ ತನ್ನ ತಪ್ಪನ್ನ ಒಪ್ಪಿಕೊಳ್ತಾನೆ. ಇತಿಹಾಸಕಾರನಾಗಿ ನಾನು ನನ್ನ ವಾ ನಾನು ವಾಸ್ತವವನ್ನ ಬರಿಲಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಈ ರೀತಿ ನಾಟಕ ಕೊನೆಗೊಳ್ಳುವಂಥದ್ದು. ನಮ್ಮ ದೇಶದ ಸ್ವಾತಂತ್ರ್ಯದ ಎಪ್ಪತ್ತೈದನೇ ವರ್ಷದ ಆಚರಣೆಯ ಸಂದರ್ಭದಲ್ಲಿ, ಅಂದ್ರೆ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಟಿಪ್ಪು ನಿಜ ಕನಸುಗಳು ನಾಟಕ ಅಡ್ಡಂಡ ಕಾರ್ಯಪ್ಪ ಇವರ ಮೂಲಕ ನಮ್ಮನ್ನ ತಲುಪಿದೆ. ನಿಜವಾದ ಚರಿತ್ರೆಯನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಹಾಗಾಗಿ ಇದು ವಾಸ್ತವ ಮತ್ತೆ ನಿಜ ಇತಿಹಾಸ. ಪ್ರತಿಯೊಬ್ಬರು ಕೂಡ ಇದನ್ನ ತಿಳ್ಕೊಳ್ಳೇಬೇಕು, ಪ್ರತಿಯೊಬ್ರು ಕೂಡ ಈ ಪುಸ್ತಕವನ್ನ ಓದಿಕೊಳ್ಳೇಬೇಕು. ಆಗ ಮಾತ್ರ ಟಿಪ್ಪು ಶೂರನೋ ಅಥವಾ ಮೋಸಗಾರನೋ, ಸೆಕ್ಯುಲರ್ ರಾಜನೋ, ಮತಾಂಧನೋ ಅಥವಾ ಉದಾರಿಯೋ ಕ್ರೂರಿಯೋ, ಟಿಪ್ಪು ಎಂಥವನು ಎಂಬ ನಿಗಮನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಜ ಚರಿತ್ರೆ ತಿಳಿಯುವುದು ಆಗ ಮಾತ್ರ ಸಾಧ್ಯ. ನಮಸ್ಕಾರ.